ಏನು ನನ್ನ ಕೆಲಸ ಮಾಡಿಲ್ಲ ಈಗಾಗಲೇ ಸ್ವಾವಲಂಬಿ ಕೂಡ ನನಗೆ ರಾಜಕಾರಣ ಅವಶ್ಯಕತೆ ಇರಲಿಲ್ಲ ಆದರೂ ಕೂಡ ಸೈಡಲ್ಲಿ ಏನೋ ಆಗಿರ್ತಕ್ಕಂಥ ರಿಪುಲ್ ರೆಡ್ಡಿ ಸರ್ ಅವರೇ ಹಾಗೂ ಕೋಮಲ್ ನಿರ್ದೇಶಕರಾಗಿರ್ತಕ್ಕಂಥ ಬಿ ಶ್ಯಾಮೇಗೌಡ್ರೆ ಹಾಗೂ ನಮ್ಮ ಗೊಲ್ಲಳ್ಳಿ ಜಗದೀಶನವರೇ ಪ್ರಭಾಕರ್ ಅವರೇ ಅವರೇ ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಈ ಸಂಘದ ಮತ್ತು ಸ್ಕೂಲ್ನ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜನವರೇ ಹಾಗೂ ಡಾಕ್ಟರ್ ಪ್ರಕಾಶ್ ಅಣ್ಣವರೆ ಶೂ ಮೇಡಮ್ ಆಗಿರ್ತಕ್ಕಂಥ ಲಕ್ಷ್ಮೀಪ್ರಿಯ ಅವರೇ ಹಾಗೂ ನಮ್ಮ ರಮೇಶ್ ಅಣ್ಣವರೇ ಡಿ ಡಿ ಆಗಿರ್ತಕ್ಕಂಥ ನಮ್ಮ ಊರಿನ ಪಕ್ಕದವರು ಇದೆಷಿಗಳಾಗಿರ್ತಕ್ಕಂಥ ನಮ್ಮೆಲ್ರಿಗೂ ಒಂದು ಶುಭ ಸುದ್ದಿ ಏನಂತಂದರೆ ಉಂಡುಟ್ಟಲೆ ಚಪ್ಪೆ ಗಂಟ ನಾನು ಎಂಟನೇ ಕ್ಲಾಸ್ ಆದಾಗಿಂದ ನಾನು ಎಮ್ ಎಲ್ ಆಗಿ ಬಂದಾಗ ಸೇಮ್ ಅಧಿಕಾರ ಅಲ್ಲೇ ಇದ್ದಾರೆ ಮುಳು ಕೋಲಾರದಲ್ಲೇ ಇದ್ದಾರೆ ಇಂಡಸ್ಟ್ರಿಯಲ್ಲೇ ಇದ್ದಾರೆ ಸುಮಾರು ವರ್ಷ ಇಪ್ಪತ್ತು ಇಪ್ಪತ್ತಾರು ವರ್ಷದಿಂದ ಇಲ್ಲೇ ಇದ್ದಾರೆ ಆದಷ್ಟು ಬೇಗ ಇವ್ರನ್ನ ಟ್ರಾನ್ಸ್ಫರ್ ಮಾಡ್ಬೇಕಂತ ಕೇಳ್ಕೊತೀನಿ ಹಾಗೂ ಇವತ್ತಿನ ಕಾರಣಕರ್ತರಾಗಿರ್ತಕ್ಕಂಥ ಈ ಒಂದು ಸೌಭಾಗ್ಯಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ಹೆಣ್ಮಕ್ಳಿಗೆ ಹೊಲಿಗೆ ಯಂತ್ರ ಕೊಡಬೇಕು ನಮ್ಮ ಹೆಣ್ಮಕ್ಳಿಗೆ ಸ್ಕೀಮ್ಸ್ ಕೊಡಬೇಕು ನಮ್ಮ ಹೆಣ್ಮಕ್ಕಳ ಲೋನ್ ಕೊಡಬೇಕಂತ ಈ ತಪನ ಈ ವರ್ಷದಲ್ಲಿ ಕೂಡ ಈ ತಪನ ಬೀಳ್ತಕ್ಕಂಥ ನಮ್ಮೆಲ್ಲರೂ ಈ ವಯಸ್ಸಲ್ಲಿ ಅವ್ರ ವಯಸ್ಸು ಇನ್ನೂ ಇಪ್ಪತ್ತ್ಮೂರು ವರ್ಷ ಬಟ್ ಆದರೆ ಬೀಳ್ತಕ್ಕ ಅವ್ರ ಕೆಲಸ ಹೆಂಗಿದೆ ಅಂತಂದರೆ ನನಗೆ ಸುಮಾರು ಇಡೀ ತಾಲೂಕೆಲ್ಲ ಸುತ್ತಾಡೋ ಎಲ್ಲ ಹೆಣ್ಮಕ್ಳೆಲ್ಲ ಗುರ್ತಿಡಿದು ಇಲ್ದೋರಿಗೆ ಮಿಷಿನ್ ಕೊಡಬೇಕಂತಂದ್ಬಿಟ್ಟು ನಮ್ಮ ಮನ್ನಾಕಳ್ಳಿ ಸ್ವಾಮಿಯಣ್ಣ ಸ್ವಾಮಿ ಸರ್ ದಯವಿಟ್ಟು ಅವ್ರಿಗೆ ಮೊನ್ನೆ ಒಂದು ಹೆಸ್ರಿಟ್ಬಿಡಿದ್ದೀವಿ ಸ್ವಾಮಿ ಇದೇ ಸ್ವಾಮಿ ಒಲಿಗೆ ಅಂದ್ರೆ ಸ್ವಾಮಿ ಅಂತ ಹೆಸರಿಟ್ಬಿಡಿದೆವು ಅವ್ರಿಗೆ ಮಿಷಿನ್ ಕೊಟ್ಟೆ ಸ್ವಾಮಿಯನ್ನು ಹೆಸರು ಬಿಡಿ ಅವ್ರಿಗೆ ಸೊ ಇವರು ತುಂಬ ಕಷ್ಟ ಬಿದ್ದು ಈ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಇದು ಮಾಡಿದ್ದಾರೆ ಈಗಾಗಲೇ ನಾನು ಬಂದಿದ್ದ ತಕ್ಷಣ ನಾನು ಚೆಕ್ ಮಾಡಿದೆ ಜಿಲ್ಲಾ ಪಂಚಾಯಿತಿ ಮತ್ತು ಕೈಗಾರಿಕೆ ಇಲಾಖೆಯಿಂದ ನಮ್ಗೆ ಎಷ್ಟು ಬರಬೇಕು ಎಷ್ಟು ಬಂದಿಲ್ಲ ಅಂತ ನಾನು ಪ್ರಶ್ನೆ ಕೇಳಿದಾಗ ನಾನು ಕೇಳಿದ್ರು ಸರ್ ಮೂರು ವರ್ಷದಿಂದ ನಿಮ್ಗೆ ಬರಬೇಕು ಸರ್ ಕೊಟ್ಬಿಡ್ತೀನಿ ಒಂದು ಪ್ರೋಗ್ರಾಮ್ ಕೊಡಿ ಸರ್ ಅಂದರು ಅವಾಗ ನಮ್ಮ ಸರ್ಕಾರದಿಂದ ಏನು ನಮ್ಮ ಹೆಣ್ಮಕ್ಳಿಗೆ ಬರ್ತಕ್ಕಂಥ ಏನು ಪ್ರಾತಿನಿಧ್ಯ ಇದೆಯೇ ಏನು ಸೌಕರ್ಯ ಬೇಕು ಅದನ್ನು ತಂದು ಕೊಡ್ತಕ್ಕಂಥ ನಾನೊಬ್ಬ ಸೇವಕ ಅಷ್ಟೇ ನಾನು ಕಷ್ಟ ಬಿದ್ದು ಇದು ಮಾಡಿಲ್ಲ ಏನೇನು ಬರಬೇಕು ಸರ್ಕಾರದಿಂದ ನಮ್ಮ ಹೆಣ್ಮಕ್ಳಿಗೆ ಏನೇನು ತಲಿಸ್ಬೇಕು ಅದನ್ನು ತಗೊಂಬಂದು ಕೊಡೋ ಜವಾಬ್ದಾರಿ ಒಬ್ಬ ಶಾಸಕಂದು ಒಬ್ಬ ಸೇವಕಂದು ಇದ್ರಲ್ಲಿ ವಿಶೇಷವಾಗಿ ಏನು ನಾನು ಕೆಲಸ ಮಾಡಿಲ್ಲ ಈಗಾಗಲೇ ಸ್ವಾವಲಂಬಿ ಲೋನ್ಗಳನ್ನು ಸಾಕಷ್ಟು ಹೆಣ್ಮಕ್ಳಿಗೆ ಬಂದಿದ್ದಾವೆ ಯಾರೋ ಸುಮಾರು ಜನ ಸುಮಾರು ಎಪ್ಪತ್ತು ಎಪ್ಪತ್ತೈದು ಸ್ವಾವಲಂಬಿ ಲೋನ್ಗಳು ಬಂದಿದ್ದಾವೆ ಸಂಘ ಕೊಡೋದು ಯಾರೂ ಅಪ್ಲೈ ಮಾಡಿಲ್ಲ ಇದ್ರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ ಸಾಕಷ್ಟು ಸಂಘದ ಸಂಘಗಳಿಗೆ ಗೌರ್ಮೆಂಟಿಂದ ಅಮೌಂಟ್ ಬರ್ತದೆ ಅದು ಬರೀ ಎಂಟೋ ಒಂಬತ್ತು ಜನ ಅಪ್ಲೈ ಮಾಡಿದ್ದಾರೆ ಸುಮಾರು ಜನ ಮಾಡಿಲ್ಲ ಇದ್ರ ಬಗ್ಗೆ ಸುಮಾರು ಎರಡು ಲಕ್ಷ ಮೂರು ಲಕ್ಷ ಅಮೌಂಟ್ ಬರ್ತದೆ ಅದ್ರ ಬಗ್ಗೆ ಅಪ್ಲೈ ಮಾಡಿ ನಾನೇ ಸೈನ್ ಮಾಡಿಕೊಡ್ತೀನಿ ಖಂಡಿತವಾಗ ತಮಗೆಲ್ಲ ಬರ್ತದೆ ನಾನು ಒಂದೇ ಹೇಳೋದು ನಮ್ಮ ಇಲಾಖೆಯಿಂದ ಪ್ರತಿ ವರ್ಷ ಏನೇನು ಬರಬೇಕೋ ಎಲ್ಲವನ್ನೂ ಸೌಕರ್ಯ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ ನಮಗಿರ್ತದೆ ದಯವಿಟ್ಟು ಯಾವ ಹೆಣ್ಮಕ್ಳು ಇದನ್ನು ಫಲಾನುಭವಿಗಳಿದಾರೆ ಇದನ್ನು ಪಡ್ಕೊಂತೀರಿ ನಿಮ್ಮ ಜೀವನೋಪಾಯಕ್ಕಾಗಿ ಒಂದು ಸೈಡಲ್ಲಿ ಏನು ತಾವು ಇದೇ ಜೀವನ ಅಲ್ಲ ನಿಮಗೆ ಸೈಡಲ್ಲಿ ಏನು ಕೆಲಸ ಮಾಡ್ಕೊತ ಇದ್ದೀರಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ ಯಾಕೆಂದರೆ ಈ ಸರ್ಕಾರ ಗೊತ್ತಿದೆ ಈ ಸರ್ಕಾರ ಎಲ್ಲೂರಿಗೆ ಹೋಗ್ತಿದೆ ಹೆಂಗೋಗಿದೆ ಅಂತ ಗೊತ್ತಿದೆ ಇವತ್ತು ನಾನು ಒಬ್ಬ ಉದ್ಯಮಿ ಆದರೂ ಕೂಡ ನನಗೆ ರಾಜಕಾರಣ ಅವಶ್ಯಕತೆ ಇರಲಿಲ್ಲ ಆದರೂ ಕೂಡ ಸೈಡಲ್ಲಿ ಏನೋ ಸೇವೆ ಮಾಡಬೇಕು ಸಮಾಜ ಸೇವೆ ಮಾಡಬೇಕಂತ ಬಂದು ನಾನೊಬ್ಬ ಶಾಸಕನಾಗಿದ್ದೀನಿ ಒಬ್ಬ ಶಾಸಕನಾಗಿದ್ದರೂ ಕೂಡ ಏನು ಕನಸನ್ನು ಹೊತ್ಕೊಂಡ್ ಬಂದಿದ್ದೀನಿ ಏನು ಕನಸನ್ನು ಒತ್ಕೊಂಡು ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಇವತ್ತು ಯಾವುದೋ ಕೋರಿ ಕೋರಿ ಮಗನಿಗೆ ಹೆಣ್ಣು ತೊಗೊತೀವಿ ಸೊಸೆನ ತೊಗೊಂತೀವಿ ಬಂದು ಸೊಸೆ ಒಂದು ತಿಂಗಳಿಗೆ ಯಮನ ಅವತಾರ ನೋಡ್ರಿ ಹೆಂಗಾಗುತ್ತೆ ನನ್ನ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಇವತ್ತು ನಾನು ಆಸೆ ಬಿದ್ದು ಶಾಸಕನಾಗಿ ಸಾಕಷ್ಟು ಏನೋ ಮಾಡ್ಬೇಕಂತ ಬಂದಾಗ ನನ್ನ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಯಾಕೆ ಸಪೋರ್ಟ್ ಮಾಡ್ತಾರೆ ಅಂತಂದರೆ ಸರ್ಕಾರ ಪ್ರತಿನಿತ್ಯ ಏನೇ ಕೇಳಿದ್ರು ಕೂಡ ಹೆಣ್ಮಕ್ಳು ಎರಡು ಸಾವಿರ ಕೊಡ್ತೀವಿ ಎರಡು ಸಾವಿರ ಕೊಡ್ತೀವಿ ನಾವು ಎಲ್ಲಿಂದ ತಂದು ಕೊಡಬೇಕು ಅಂತೇಳಿದ್ವಿ ಈ ಎರಡು ಸಾವಿರ ಹೆಂಗಾಗಿದೆ ಅಂದರೆ ಒಂಥರ ನಮಗೊಂದು ಮಾರ್ಕ್ ಆಗಿದೆ ಏನಂತ ಏನೇ ಮಾತಾಡಲಿ ರೆಂಡ್ ವೇಳ ರೂಪಾಯಿ ಹಾಳೋಕ್ಕಿಂತ ಮಿಕ್ಕಿ ಆಡಿದೆ ಅಂತ ಹೇಳ್ತಾರೆ ಸಾಕಷ್ಟು ಸಾವಿರಾರು ಕೋಟಿಗಳು ಇವತ್ತು ಈ ಗ್ಯಾರಂಟಿಗೆ ಹೋಗೋದ್ರಿಂದ ಈ ಸರ್ಕಾರ ತತ್ತರಿಸೋಗಿದೆ ಇವತ್ತು ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ ನಮ್ಮ ಸಂಬಳ ಒಂದು ಲಕ್ಷ ಸಂಸಾರ ಖರ್ಚು ಎರಡು ಲಕ್ಷ ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಅದರಿಂದ ಸರ್ಕಾರದಲ್ಲಿ ದುಡ್ಡಿಲ್ಲ ಏನೋ ಆಸೆ ಆಕಾಂಕ್ಷಿಗಳು ಹೊತ್ಕೊಂಡು ನಾನು ಮುಳುಭಾಗಲಿ ಶಾಸನಕ್ಕೆ ಬಂದಿದ್ದೀನೋ ಅದನ್ನು ಸಕಲ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ ನಾನು ಏನೋ ಮಾಡಬೇಕು ಮಾಡಬೇಕು ಮಾಡ್ತಿದ್ದೀನಿ ಅಂದರೆ ಸರ್ಕಾರ ಸಪೋರ್ಟ್ ಮಾಡ್ತಾ ಇಲ್ಲ ಆದರೂ ಕೂಡ ನುಗ್ಗಿ ಕಾಡಿ ಬೇಡಿ ನೀವು ನಮ್ಮೊಂದು ಗೊತ್ತಿರಲಿ ಒಂದು ಲೆಟ್ರನ್ನ ಪಾಸ್ ಮಾಡಬೇಕಾದ್ರೆ ಒಂದು ಡಿಪಾರ್ಟ್ಮೆಂಟ್ ಹೋಗ್ಬೇಕಾದ್ರೆ ಭಿಕ್ಷೆ ಬಿಡೋದಂಗೆ ಬಿಡಬೇಕು ಐದು ಸರಿ ಆರು ಸರಿ ಹೋಗ್ಬೇಕು ನಮಸ್ಕಾರ ಹಾಕಬೇಕು ಸರ್ ನಾನು ಕೊಟ್ಟಿದ್ದೀನಿ ಮಾಡಿ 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 ಅಂತ ಕೇಳ್ಕೊಂಡ್ರೆ ಮಾತ್ರ ಮಾಡ್ತಾರೆ ನೀವು ಅಂದ್ಕೊಂಡಿರ್ಬೋದು ಶಾಸಕನಂದು ಜೈ ಅಂತ ಖಾರಕ್ಕೆ ಬರ್ತಾನೆ ಹೋಗ್ತೇನೆ ಅಂತ ಆದರೆ ನಮ್ಮ ಬದುಕು ಪ್ರತಿ ಗುರುವಾರ ಬುಧವಾರ ಭಿಕ್ಷೆಗಿಂತ ಕಡಬಾಟ್ಲವಾಗಿ ಸರ್ಕಾರ ನೋಡ್ತಾ ಇದೆ ಆದಷ್ಟು ಬೇಗ ಈ ಸರ್ಕಾರಕ್ಕೆ ನಮಗೆ ಇನ್ನೂ ಯಥೇಚ್ಛವಾಗಿ ನನ್ನ ಜನಕ್ಕೆ ಅನುಕೂಲ ಆಗೋ ಥರ ಈ ಸರ್ಕಾರಕ್ಕೆ ಬುದ್ಧಿ ಬರಲಿ ಈ ಸರ್ಕಾರ ಎಚ್ಚೆತ್ತುಕೊಳ್ಳಿ ಇವತ್ತು ಜನ ಇಲ್ಲದೆ ನಾವು ಯಾರೂ ಇಲ್ಲ ಜನಕ್ಕೆ ನಾವು ಸಪೋರ್ಟ್ ಮಾಡ್ರೆ ಮಾತ್ರ ನಾವು ಉಳಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಪಕ್ಕದ ರಾಷ್ಟ್ರದಲ್ಲಿ ಚಂದ್ರಬಾಬು ನಾಯ್ಡು ಕೊಡ್ತಕ್ಕಂಥ ಸರ್ಕಾರವನ್ನು ಹೋಲಿಕೆ ಮಾಡ್ಕೊಂಡ್ರೆ ನಮ್ಮದು ಅಧೋಗತೆ ಆಗಿದೆ ಇವತ್ತು ಕರೆಂಟ್ ಫ್ರೀ ನಮ್ಮನ್ನು ಕೇಳಿದ್ವಾ ಕರೆಂಟ್ ಫ್ರೀ ಅಂತ ಕೇಳಿದ್ವಾ ಹೆಣ್ಮಕ್ಳಿಗೆ ಬಸ್ ಫ್ರೀ ಬಿಸ್ ಫ್ರೀ ಇಷ್ಟು ದಿವಸ ನಾವು ಬಸ್ಸಲ್ಲಿ ಹೋಗೇ ಇಲ್ವಾ ಇವ್ರು ಕೊಟ್ಟಿದ್ದೇ ಹೋಗ್ಬೇಕಿತ್ತ ಇದರಿಂದ ಏನಾಗ್ತಿದೆ ಯಾವ ರೋಡ್ ಹಾಕೋಕ್ಕಾಗ್ತಾ ಇಲ್ಲ ಯಾವ ಮಣ್ಣು ಮುಚ್ಚೋಕ್ಕಾಗ್ತಾ ಇಲ್ಲ ಯಾವ ಕರೆಂಟು ಕೊಡೋಕ್ಕಾಗ್ತಾ ಇಲ್ಲ ಇದರಿಂದ ಏನಾಗ್ತಿದೆ ಅಂದರೆ ಸರ್ಕಾರಕ್ಕೆ ಎಲ್ಲೋ ಒಂದು ಕಡೆ ತುಂಬ ಹೆಸರು ಬರ್ತಾ ಇದೆ ಆಗಾಗಲೇ ಬಂದ್ಬಿಟ್ಟಿದೆ ಸೊ ಇವತ್ತು ಜನಕ್ಕೆ ನಾವೇನಾದರೂ ನೋಡಿ ನೋಡಿ ನಾನು ಪ್ರತಿನಿತ್ಯ ಬಂದರೂ ಕೂಡ ಪ್ರತಿನಿತ್ಯ ಊರಿಗೆ ಹೋದ್ರು ಕೂಡ ಬಡವರು ಅಣ್ಣ ನಂಗೆ ಮನೆ ಇಲ್ಲ ಮನೆ ಇಲ್ಲ ಇಲ್ಲಿ ತನಕ ಸರ್ಕಾರ ಒಂದು ಮನೆ ಕೊಟ್ಟಿಲ್ಲ ತಂದು ಅಂದ್ಕೊಡ್ಬೇಕು ಶಾಸಕರು ಬಜೆಟಲ್ಲಿ ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ ಮನೆ ಕಟ್ಟಕ್ಕೆ ಬಡಬಕ್ರೆ ಹೇಳ್ತಾರೆ ನಾನು ಮುಳುಬಾಗ ಗುಡಿಸಲು ಮುತ್ತ ಮುಳುಬಾಗಲು ಮಾಡ್ಬೇಕಂತ ಬಂದಿದ್ದೀನಿ ಸಾಕಷ್ಟು ಜನ ಊರಲ್ಲಿ ಗುಡ್ಸ್ಲಾಕೊಂಡವ್ರೆ ಮನೆ ಕಟ್ಬೇಕು ದುಡ್ಡು ಕೊಡ ಅಂದ್ರೆ ದುಡ್ಡು ಕೊಟ್ಟಿಲ್ಲ ಇವತ್ತು ಬಡವ್ರು ಏನು ಕೇಳ್ತಾರೆ ಒಂದು ಮನೆ ಕೇಳ್ತಾರೆ ಒಂದು ರೋಡ್ ಕೇಳ್ತಾರೆ ಅಲ್ಲ ತಾಲೂಕು ಆಫೀಸ್ಕರ್ ಒಂದು ಪಾಣಿ ಕೇಳ್ತಾರೆ ಇವತ್ತು ಏನಾಗಿದೆ ಒಬ್ಬ ಶಾಸಕರದ್ದು ಅಂತಂದ್ರೆ ತುಂಬ ಆಸೆ ಆಕಾಂಕ್ಷಿಗಳು ಇಟ್ಕೊಂಡು ಬಂದಿದ್ದೀನಿ ಆದರೆ ನನ್ನ ಪರಿಸ್ಥಿತಿ ಏನಾಗ್ತಂದ್ರೆ ಈ ಪರಿಸ್ಥಿತಿ ಆಗಿದೆ ಆದಷ್ಟು ಹೆಣ್ಮಕ್ಳು ಜಿಲ್ಲಾ ಪಂಚಾಯಿತಿ ಮತ್ತು ಕೈಗಾರಿಕೆಗಳಿಂದ ಏನೇನು ಬರಬೇಕು ಅದಕ್ಕೆಲ್ಲ ತಾವೆಲ್ಲ ಅಪ್ಲೈ ಮಾಡಿಕೊಂಡು ತಾವೆಲ್ಲ ಹೆಣ್ಮಕ್ಳು ದ ತುಂಬ ತುಂಬ ಸ್ಕೀಮ್ಸ್ ಬರ್ತಾ ಇದೆ ಅದೆಲ್ಲ ಅಪ್ಲೈ ಮಾಡಿಕೊಂಡು ತಾವೆಲ್ಲ ಫಲಾನುಭವಿಗಳಾಗಿ ನಮ್ಮ ಸಂಸಾರವನ್ನು ತ ಚೆನ್ನಾಗಿ ನಡೆಸ್ಬೇಕಂತ ಕೇಳ್ಕೊತ ಈ ಸುದಿನ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ಜಿಲ್ಲಾ ಪಂಚಾಯತಿ ಕೈಗಾರಿ ಅದು ಕೈಗಾರಿಕೆ ಕೈಗಾರಿಕೆ ಇಲಾಖೆಗೆ ನಾನು ವಿಶೇಷವಾದ ಥ್ಯಾಂಕ್ಸ್ ಹೇಳ್ತಾ ಆಗ ಇದನ್ನು ನಮ್ಮ ನಾಯಕರಾಗಿ ಒಬ್ಬ ನಾಯಕರಾಗಿ ಒಬ್ಬ ಸೇವಕನಾಗಿ ಇಷ್ಟು ದೊಡ್ಡ ಕೆಲಸ ಮಾಡಿರ್ತಕ್ಕಂಥ ಮಲ್ಲಾಡ್ನಳ್ಳಿ ಸ್ವಾಮಿ ಅವರಿಗೆ ನಾನು ವಿಶೇಷವಾಗಿ ನಿಮಗೆ ಧನ್ಯವಾದ ನಡೆಸ್ತೀನಿ ಹಾಗೂ ಇಷ್ಟೆಲ್ಲ ಬಂದು ನನ್ನ ನಾಯಕರು ಬಂದು ನಮ್ಮ ಜೊತೆ ಒಗ್ಗೂಡಿ ಈ ಕಾರ್ಯಕ್ರಮನ ಹಂಚ್ಕೊಳ್ಲಿಕ್ಕೆ ನಿಮ್ಮ ಜೊತೆ ನಾವು ಇದು ಮಾಡಲಿಕ್ಕೆ ನಮಗೆಲ್ಲ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ಸುತ್ತ ದಯವಿಟ್ಟು ಸಾಮೂಹಿಕವಾಗಿ ಒಂದು ಹತ್ತು ಜನಕ್ಕೆ ಇಲ್ಲಿ ಕೊಡ್ತೀನಿ ಮಿಷನ್ ಕೊಡ್ತೀನಿ ಅಟ್ಲ ಊರಿಗೆ ಸಿಕ್ಕಿದ್ದೀವಿ ನಾನು ಹೇಳಿದ್ದು ಟ್ರಾನ್ಸ್ಫರ್ ಮಾಡಿ ತಮಾಷೆಗೆ ಹೇಳಿದ್ದು ಅವರೇ ಇರ್ಲಿ ಅಂತ ಅಲ್ಲ ಮತ್ತೆ ದೀಪ ಆಯ್ತಲ್ವಾ ಈಗಾಗಲೇ ಏನು ಸಾವಿರದ ಏಳ್ನೂರು ಎಕರೆ ನಮ್ಮ ಮುಳುಬಾಗ ತಾಲೂಕು ದೇವರಾಜ ಸಮುದ್ರ ಪಂಚಾಯಿತಿಯನ್ನು ಇನ್ಕ್ಲೂಡ್ ನಮ್ಮ ಮನೆ ಸೇರಿಕೊಂಡು ಮೈಲು ಕೂಡ ಸೇರ್ಕೊಂಡು ಕೈಗಾರಿಕೆಗೆ ಪ್ರದೇಶ ಆಗ್ಬೇಕಂತ ಏನಾಗಲಿ ನಮ್ಮ ಆಲಂಗೂರು ಸೀನಾಡ ಇದ್ದಾಗ ಪೈಲು ಪಾತಾಗಿದೆ ಈಗಾಗಲೇ ಪ್ರಸ್ಥಾನವನ್ನು ನಾನು ಬಡ್ಡಿ ನಾನು ಮಣಿಸಿದ್ದೀನಿ ಏನಂತಂದರೆ ನನ್ನ ಈ ಒಂದು ಸಾವಿರದ ಏಳ್ನೂರು ಎಕರೆ ಕೈಗಾರಿಕೆ ಮಾಡಿ ಒಳ್ಳೆ ಒಳ್ಳೆ ಫ್ಯಾಕ್ಟ್ರಿ ಬರಬೇಕು ನನ್ನ ಹೆಣ್ಮಕ್ಳಿಗೆ ಒಳ್ಳೆ ಕೆಲಸ ಸಿಗ್ಬೇಕಂದಾಗ ಅವ್ರ ಉತ್ತರ ನಂಗೆ ಏನು ಕೊಟ್ಟವ್ರ ಅಂತಂದರೆ ಹಣಕಾಸಿಸಿ ಹಣಕಾಸಿನ ಅನುದಾನಿತ ಆಧಾರವಾಗಿ ನಿಮಗೆ ಕೊಡ್ತೀವಿ ಅಂದರೆ ಮಾದ್ರ ದುಡ್ಡು ಅಬಿಡ್ ನಿಮ್ಗೆ ಲ್ಯಾಂಡ್ ಕೊಸ್ತಮ್ಮ ಅಂತ ಬರ್ದವ್ರಿ ಈ ಹಣಕಾಸು ಬರೋದು ಯಾವಾಗ ನಮ್ಮ ಲ್ಯಾಂಡ್ ತೊಗೊಳ್ಳೋದು ಯಾವಾಗ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ರೆಸ್ಪಾನ್ಸ್ ಮಾಡಿದ್ದೀನಿ ನಿಮಗೆ ಎಕ್ಸ್ಪೋರ್ಟ್ ಆ್ಯಂಡ್ ಇಂಪೋರ್ಟ್ಗೆ ನಮ್ಮ ಚೆನ್ನೈ ಪೋರ್ಟ್ ತುಂಬ ಹತ್ರ ಇದೆ ನಿಮ್ದು ಯಾವುದೋ ಒಂದು ಫ್ಯಾಕ್ಟ್ರಿ ಕೊಡಿ ಒಂದು ಎಂಟು ಸಾವಿರ ಜನ ಕೆಲಸ ಮಾಡೋ ಫ್ಯಾಕ್ಟ್ರಿ ಕೊಡಿ ನನ್ನ ಜಾಗ ಕೊಡ್ತೀನಿ ಅಂತ ಹೇಳಿದ್ದೀನಿ ಈಗಾಗಲೇ ಚಿ ಚೀನಾ ಕಂಪ್ನಿ ಹತ್ರ ನಮ್ಮ ಕುಮಾರಸ್ವಾಮಿ ಅವ್ರು ಮಾತಾಡಿದ್ದಾರೆ ಸುಮಾರು ಒಂಬತ್ತು ಸಾವಿರ ಜನ ಕೆಲಸಕ್ಕೆ ಕೊಡಲಿಕ್ಕೆ ಒಂದು ಫ್ಯಾಕ್ಟ್ರಿ ತರಲಿಕ್ಕೆ ಅದು ಶತ ಪ್ರಯತ್ನ ಮಾಡ್ತಾವ್ರಿ ಬಹುಶಃ ಒಂಬತ್ತು ಸಾವಿರ ಜನಕ್ಕೆ ಕೆಲಸ ಕೊಟ್ಟರೆ ಅದಲ್ಲ ಐದು ಸಾವಿರ ಜನ ಹೆಣ್ಮಕ್ಳಿಗೆ ಕೆಲಸ ಸಿಗ್ತಕ್ಕಂಥ ಚಾನ್ಸಸ್ ಇದೆ ಆದಷ್ಟು ಬೇಗ ಈ ಕಾರ್ಯ ನೆರವೇರಲಿ ಅಂತ ನಾನು ಹಿಂದೆ ಬಿದ್ದಿದ್ದೀನಿ ಆಗುತ್ತೆ ಅನ್ನೋ ನಂಬಿಕೆ ಕೂಡ ನನಗಿದೆ ಅದು ಆದರೆ ಏನೋ ಒಂದು ಕೆಲಸ ಒಳ್ಳೇದಾಗಲಿ ಅಂತ ನನಗೆ ನಂಬಿಕೆ ಇದೆ ಖಂಡಿತವಾಗಲೂ ವಿಶೇಷವಾಗಿ ನಮ್ಮ ರವಿಚಂದ್ರನ ಥ್ಯಾಂಕ್ಸ್ ಹೇಳ್ತೀನಿ ನನ್ನ ಮುಳುಬಾಗಲ್ ತಾಲೂಕು ಕಟ್ಟ ಕಡೆಯವರು ನಾವು ಈ ಕಡೆ ಪೋತೆ ತಮಿಳುನಾಡು ಕಡೆ ಪೋತೆ ಆಂಧ್ರ ಕಾದು ದನ ಮದ್ಯ ಕಿಕ್ಕೇಸ್ಕೊಂಡಂ ನೀವು ಎಲ್ಲ ತಾಲೂಕು ನೋಡ್ದಂಗೆ ನಮ್ಮ ಹೆಣ್ಮಕ್ಳು ನೋಡಕ್ಕೆ ಹೋಗಬೇಡಿ ವಿಶೇಷವಾಗಿ ನಮ್ಮ ತಾಲೂಕನ್ನ ಪರಿಗಣಿಸ್ಬೇಕು ನೀವು ವಿಶೇಷವಾಗಿ ನೋಡ್ರೆ ನಾನು ನಿಮ್ಮನ್ನು ವಿಶೇಷವಾಗಿ ನೋಡ್ತೀನಿ ಅದಲ್ವಾ ಅದರಿಂದ ನಮ್ಮ ಹೆಣ್ಮಕ್ಳಿಗೆ ಏನೇನಾಗುತ್ತೋ ಅದನ್ನೆಲ್ಲ ಆದಷ್ಟು ಬೇಗ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊತ ಸೊ ಆದಷ್ಟು ಬೇಗ ಒಳ್ಳೇದಾಗಲಿ ಅಂತ ಕೇಳ್ತಾ ಎಲ್ಲ ಹೆಣ್ಮಕ್ಳಿಗೂ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ನಮಸ್ಕರಿಸ್ತಾ ನಾನು ಮಾತು ಮುಗಿಸ್ತೇನೆ ಎಲ್ಲರೂ ಒಳ್ಳೇದು ಬಹಳಷ್ಟು ತಮ್ಮಂದೇ ಮಳಿಸಿದ್ದಾರೆ ಅದಕ್ಕೆಲ್ಲ ನಾವು ಕೂಡ